ವರ್ಷಗಳಾಗಿವೆ. ಇಲ್ಲಿ ನಮ್ಮನ್ನು ಪ್ರೀತಿಸುವ ಸುತ್ತಲಿನ ಎಲ್ಲ ಕಾಡು ಮೇಡಿನ ಮೃಗ ಪಕ್ಷಿಗಳು ಕೂಡ ಇಲ್ಲೇ ಪರಿಸರದಲ್ಲಿ ಓಡಾಡಿಕೊಂಡಿದ್ದಾವೆ. ಅಕುತೋ ಭಯ, ನಮ್ಮಿಂದ ಯಾವತ್ತೂ ಅವುಗಳಿಗೆ ತೊಂದರೆ ಆಗಲಿಲ್ಲ, ನಾವು ಅವ್ರಿಗೆ ಅವುಗಳಿಗೆ ಯಾವತ್ತೂ ಕೂಡ ಏನು ತೊಂದರೆ ಕೊಟ್ಟಿಲ್ಲ. ಆದಾಗ ಇಲ್ಲಿ ಆ ಕಾಡಿನ ವಾತಾವರಣ ಹಾಗೇ ಇದೆ. ಕೆಲವೊಮ್ಮೆ ಮನುಷ್ಯರು ಬಂದು ನೆಲೆಸಿದೊಡನೆ ಕಾಡು ಪ್ರಾಣಿಗಳು ಅಲ್ಲಿ ದೂರ ಹೋಗ್ತವೆ, ಯಾಕೆಂದರೆ ನಮ್ಗೆ ತೊಂದರೆ ಆಗುತ್ತೆ ಅಂತ. ಆದರೆ ಇಲ್ಲಿ ನಾವು ಕಾಡು ಪ್ರಾಣಿಗಳಂತೆಯೇ, ಅಂದರೆ ಧರ್ಮ ಬಿಟ್ಟಲ್ಲ, ಅವುಗಳ ಭಾವನೆಗೆ ಧಕ್ಕೆ ಬಾರದಂತೆ ನಮ್ಮ ಕರ್ತವ್ಯವನ್ನು ನಾವು ನಮ್ಮ ಪಾಡಿಗೆ ಮಾಡಿಕೊಂಡು ಹೋಗ್ತಾ ಇರುವುದರಿಂದ ಎಷ್ಟೋ ಸರ್ತಿ ಹುಲಿಗಳಾಚೆ ಓಡಾಡ್ತಾ ಇರ್ತವೆ, ಇಲ್ಲಿ ಜಿಂಕೆಗಳು ಓಡಾಡ್ತಾ ಇರ್ತವೆ. ಯಾಕೆಂದರೆ ಅದು ತೀರಾ ಹಸಿದಾಗ ಮಾತ್ರ ಬೇಟೆ ಆಡೋದು ಹೊರತು ಕಾ ಅವುಗಳು ಓಡಿಸಿಕೊಂಡು ಬಂದಾಗ ಅವುಗಳಿಗೆ ಸೂಕ್ಷ್ಮ ಗೊತ್ತಾಗುತ್ತೆ, ಅವುಗಳು ಘರ್ಜಿಸುವಾಗ ಹಸಿವಾದದ್ದು ಅರ್ಥ ಆಗುತ್ತೆ. ಆಗ ಒಂದು ಸಾಯ್ತಾ ಇದೆ ಅಂತಂದಾಗ ಇನ್ನೊಂದಕ್ಕೆ ಸೂಚನೆ ಕೊಟ್ಟು ಅದನ್ನು ದೂರ ಓಡಿಸುತ್ತೆ ಜಿಂಕೆಗಳು. ತಾವು ಬಲಿಯಾದರೂ ಕೂಡ ನೀವಿನ್ನು ಇಲ್ಲಿ ಹತ್ತಿರ ಬರಬೇಡಿ ಅಂತ ಮಾಹಿತಿ ಕೊಟ್ಟು ಅವು ಅದು ಬಲಿಯಾಗುತ್ತೆ. ಆದರೆ ಮನುಷ್ಯ ಹಾಗಲ್ಲ, ಇವತ್ತಿಗೂ ನಾಳೆಗೂ ನಾಳೆದಿಗೂ ಅಂತ ಎಲ್ಲ ಸಿಕ್ಕಿದ್ದಲೂ ಒಂದೇ ಸರ್ತಿ ಬಾಚಿ ಬಿಡಬೇಕು ಅಂತ ಪ್ರಯತ್ನ ಪಟ್ಟು ದುಷ್ಟನಂತೆ ವರ್ತಿಸ್ತಾನೆ, ದುಷ್ಟನೇ ಆಗಿ ವರ್ತಿಸ್ತಾನೆ. ಅದರಿಂದಾಗಿ ನಮ್ಮ ಈ ಪರಿಸರದಲ್ಲಿ ಆ ರೀತಿ ಯಾವುದೇ ರೀತಿಯಾದ ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಭಯ ಉಂಟು ಮಾಡದ ವಾತಾವರಣ ಇದು. ನಾಣ್ಯ.